ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಲೈಫಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ wrong right, ತಪ್ಪು ಸರಿ ಅನ್ನೋದಕ್ಕಿಂತ kindness, ಕರುಣೆ ಅನ್ನೋದು ಗ್ರೇಟ್ ಆಗುತ್ತೆ. ಅದು ಹೇಗೆ, ಯಾವ ಥರ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ಫಸ್ಟು ಈಗ ಯಾವುದೋ ಒಂದು ಲ್ಯಾಬಲ್ಲಿ, ಅದು ಸ್ಕೂಲ್ ಆಗ್ಬೋದು, ಕಾಲೇಜಲ್ಲಿ ಆಗ್ಬೋದು, ಯಾರೊಬ್ಬ ಒಳ್ಳೆ ಸ್ಟೂಡೆಂಟು ರೆಗ್ಯುಲರಾಗಿ ಲ್ಯಾಬ್ಗೆ ಬಂದಿರ್ತಾನೆ, ನೀಟಾಗಿ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡ್ಕೊಂಡು ಹೋಗಿರ್ತಾನೆ. ಬಟ್ ನೋಡಿ, ಅವನ ದುರದೃಷ್ಟ, ಲ್ಯಾಬ್ ಎಕ್ಸಾಮ್ ದಿವಸನೇ ಏನೋ ಪ್ರಾಬ್ಲಮ್ ಆಗುತ್ತೆ. ಯಾವ ಥರ ಅಂದರೆ, ಈಗ ಅವನಿಗೆ ಏನೋ ಅಲರ್ಜಿ ಥರ ಆಗಿರುತ್ತೆ. ಓಕೆ, ಯಾರೋ ಪಕ್ಕದ ಮನೆಯವರೋ ಅವ್ರಿಗೆ ಗೊತ್ತಿರೋರು ಯಾರೋ ಸಜೆಸ್ಟ್ ಮಾಡ್ತಾರೆ, ಏನೋ ಬೇವಿನ ರಸ ಕುಡಿ ವಾಸಿಯಾಗುತ್ತೆ ಅಂತ. ಒಂದು ಮೂರು ನಾಲ್ಕು ದಿವಸಗಳ ಹಿಂದೆ ಮಾಡಿರ್ತಾರೆ, ಆ ಥರ ಸಜೆಸ್ಟ್ ಮಾಡಿರ್ತಾರೆ. ಅವನು ಕುಡೀತಾನೆ. ಅವನಿಗೆ ಲೈಫಲ್ಲಿ ಅದೇ ಫಸ್ಟ್ ಟೈಮು ಆ ಥರ ಬೇವಿನ ರಸ ಕುಡೀತಾ ಇರೋದು. ದುರದೃಷ್ಟ ಏನೋ ಗೊತ್ತಿಲ್ಲ, ಅವನ ಬಾಡಿಗೆ ಆ ಬೇವಿನ ರಸ ಸೆಟ್ ಆಗಲಿಲ್ಲ. ಏನಾಯ್ತಂದರೆ, ಸೊ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಯಿತು, ಲೈಕ್ ಇಂಡೈಜೆಷನ್, ಡಯೇರಿಯಾ ಆ ಥರ. I mean ದಿನಕ್ಕೆ ಪದೇ ಪದೇ ವಾಶ್ರೂಮ್ಗೆ ಹೋಗಬೇಕು, ಆ ರೀತಿ ಒಂದು ಏನೋ ಒಂದು ಪ್ರಾಬ್ಲಮ್, ಆರೋಗ್ಯದ ಪ್ರಾಬ್ಲಮ್ ಆಗೋಯಿತು. ಅದು ಏನು ಎಕ್ಸಾಮ್ ಇನ್ನೇನು ನಾಳೆ ಎಕ್ಸಾಮ್ ಇದೆ ಅನ್ನೋಂಗಿದೆ ಇವತ್ತೇ ಆಗೋಯಿತು. ಇವಾಗ ಏನಾಗುತ್ತೆ ಅಂದರೆ, ಇವತ್ತು ಬೆಳಗ್ಗೆ ಇವತ್ತು ಬೆಳಗ್ಗೆ ರಾತ್ರಿ ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಎಕ್ಸಾಮ್ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ಎಕ್ಸಾಮ್ ಟೈಮಲ್ಲಿ ಪದೇ ಪದೇ ಎಕ್ಸಾಮ್ ಹಾಲಿಂದ ಹೊರಗಡೆ ಬರೋಕ್ಕಾಗಲ್ಲ. ಸೊ ಅದಕ್ಕೆ ಏನು ಮಾಡ್ತಾನೆ, ಯಾರೊಬ್ಬ ಒಳ್ಳೆ ಹುಡು ಒಳ್ಳೆ ಹುಡುಗ ಅಥವಾ ಹುಡುಗಿ, ಓಕೆ, ಊಟ ಮಾಡ್ದಿರ, ಊಟನೂ ಮಾಡಿರಲ್ಲ, ಸರಿಯಾಗಿ ನೀರು ಕುಡ್ದಿರಲ್ಲ, ಹಂಗೆ ಲ್ಯಾಬ್ಗೆ ಹೋಗ್ತಾರೆ. ಯಾಕೆಂದರೆ ಒಂದು ರೂಲ್ಸ್ ಇರುತ್ತೆ, ಈ ಥರ ಲ್ಯಾಬಲ್ಲಿ ಏನಾದರೂ ಫೇಲ್ ಆದರೆ one year back, two years back, ಆ ಥರ ಏನೋ ಕಂಡೀಷನ್ಸ್ ಇರ್ತವೆ. ಅದಕ್ಕೆ ಹೆದರಿ ಊಟ ಮಾಡ್ದಿರ ಹೋಗ್ತಾರೆ ಲ್ಯಾಬ್ ಎಕ್ಸಾಮ್ಗೆ. ಅಲ್ಲಿ ಸರಿಯಾಗಿ ಊಟ ಮಾಡಿರಲ್ಲ, ಎನರ್ಜಿ ಇರಲ್ಲ, ಸುಸ್ತಾಗ್ತಾ ಇರುತ್ತೆ ಅವನಿಗೆ. ಸೊ ಅವಾಗ ಏನಾದರೂ ಮಾಡೋವಾಗ ಕ್ಯಾಲ್ಕುಲೇಷನ್ಸ್ ಅದು ಇದು ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆಗುತ್ತೆ. ಈಗ ಮ್ಯಾಥ್ಸಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಸ್ಟಾರ್ಟಿಂಗಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆದರೂ ಫೈನಲ್ ಆನ್ಸರ್ wrong ಆಗೋಗ್ಬಿಡುತ್ತೆ. ಆ ಥರ ಏನೋ ಆಗೋಯಿತು ಅಲ್ವಾ? ಸೊ ಈ ಕೇಸಲ್ಲಿ ನಾನು ಹೇಳೋದಂತಂದರೆ, ಅಲ್ಲಿ ಏನಿರ್ತಾರೆ ಮೇಲ್ವಿಚಾರಕರು ಅಥವಾ ಟೀಚರ್ಸ್ ಆಗ್ಬೋದು, ಎಕ್ಸಾಮಿನರ್ಸು, ಇಂಥ ಒಳ್ಳೆ ಸ್ಟೂಡೆಂಟ್ಸ್ಗೆ ಇಂಥ ಟೈಮಲ್ಲಿ ಸಪೋರ್ಟ್ ಮಾಡ್ಬೋದು, ಸಹಾಯ ಮಾಡ್ಬೋದು, ತಪ್ಪೇನೂ ಆಗಲ್ಲ. ಯಾಕೆಂದರೆ ಈ ಪ್ರಪಂಚದಲ್ಲಿ ನೂರಕ್ಕೆ ನೂರು ಪರ್ಫೆಕ್ಟ್ ಎಲ್ಲ ಗೊತ್ತಿರೋದು ದೇವ್ರಿಗೊಬ್ಬನಿಗೆ. ಇದು ಕಲಿಯುಗ. ಓಕೆ, ಆತ್ಮಸಾಕ್ಷಿನೇ ದೇವರು. ಎಲ್ಲ ಟೈಮಲ್ಲಿ ದೇವರು ಪ್ರತ್ಯಕ್ಷ ಆಗಿ ನಮಗೆ ಹೇಳಲ್ಲ. ಓಕೆ, ಆ ನಮ್ಮ ಮನಸ್ಸೇ ಹೇಳುತ್ತೆ ಏನು ಮಾಡಬೇಕು ಅಂತ. ಸೊ ಆ ಥರ ಥಿಂಕ್ ಮಾಡಿದಾಗ ಅಂಥ ಒಳ್ಳೆ ಸ್ಟೂಡೆಂಟ್ಗೆ ಸಹಾಯ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಈಗ ಯಾಕೆಂದರೆ ಪ್ರೈಮ್ ಮಿನಿಸ್ಟರ್ ಎಲ್ಲೋ ಡೆಲ್ಲಿಲಿ ಇರ್ತಾನೆ, ಯಾರ life ಏನು ಏನು ಅರ್ಥ ಆಗಲ್ಲ ಅವ್ರಿಗೆ. ಓಕೆ, ಆ ಕಾರಣದಿಂದ ಸೊ ಇಲ್ಲಿ wrong right ಅನ್ನೋದಕ್ಕಿಂತ kindness ಗ್ರೇಟ್ ಆಗುತ್ತೆ. ಇದೊಂದು ಎಕ್ಸಾಂಪಲ್. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಯಾರೊಬ್ಬ ಟೀಚರ್ ಆರ್ ಲೆಕ್ಚರರ್ ಲ್ಯಾಬಲ್ಲೇ ಅಂತ ಇಟ್ಕೊಳ್ಳೋಣ. ಅಲ್ಲಿ ಒಂದು ಐದಾರು ಜನ ಗ್ರೂಪ್ ಇರುತ್ತೆ ಸ್ಟೂಡೆಂಟ್ಸ್ಗೆ, ಅವ್ರು ಹೇಳ್ಕೊಡ್ತಾ ಇರ್ತಾರೆ ಎಕ್ಸ್ಪೆರಿಮೆಂಟು. ಆ ಹೇಳ್ಕೊಡುವಾಗ ಯಾರೊಬ್ಬ ಒಳ್ಳೆ ಸ್ಟೂಡೆಂಟು ಒಂದು ಸ್ವಲ್ಪ ಒಂದು ಐದು ನಿಮಿಷ ಏನೋ ಲೇಟಾಗಿ ಬರ್ತಾನೆ, ಏನೋ ಪ್ರಾಬ್ಲಮ್ ಆಗುತ್ತೆ, ಬರುವಾಗ ಬಸ್ ಸಿಕ್ಕಿರಲ್ಲ, ಇಲ್ಲ ಇನ್ನೇನೋ ಸ ನಡ್ಕೊಂಡು ಬರಬೇಕಾಗುತ್ತೆ, ಆ ಥರ ಏನೋ ಸಮಥಿಂಗ್ ಕಾಲೇಜಿಗೆ ಬರುವಾಗ ಕಾಲೇಜ್ಗೆ ಸ್ಕೂಲ್ಗೆ ಪ್ರಾಬ್ಲಮ್ ಆಗಿರುತ್ತೆ, ಒಂದು ಐದು ನಿಮಿಷ ಲೇಟ್ ಆಗ್ತಾನೆ. ಓಕೆ, ಅಷ್ಟರೊಳಗೆ ಈ ಟೀಚರು ಆ ನಾಲ್ಕೈದು ಜನಕ್ಕೆ ಆ ಎಕ್ಸ್ಪೆರಿಮೆಂಟ್ ಬಗ್ಗೆ ಹೇಳಿರ್ತಾನೆ. ಬಟ್ ಏನೋ ಒಂದು ಒಳ್ಳೆ ಇಂಪಾರ್ಟೆಂಟ್ ಪಾಯಿಂಟ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿರ್ತಾನೆ ಆಲ್ರೆಡಿ. ಇವನು ಐದು ನಿಮಿಷ ಲೇಟಾಗಿ ಬರ್ತಾರೆ, ಆ ಪಾಯಿಂಟ್ ಗೊತ್ತಾಗಲ್ಲ. ಆ ಟೀಚರು ಅಥವಾ ಲೆಕ್ಚರರು ಮರ್ತೋಗ್ತಾನೆ, ಈ ಪಾಯಿಂಟ್ ಅವ್ನಿಗೆ ಗೊತ್ತಿದೆಯೋ ಇಲ್ಲೋ ಹೇಳ್ಕೊಡ್ಬೇಕು ಅಂತ. ಅಂದರೆ ಏನೋ ಬ್ಯುಸಿಯಲ್ಲಿರ್ತಾನೆ, ಹೇಳ್ಕೊಟ್ಬಿಟ್ಟು ಬೇರೆ ಸ್ಟೂಡೆಂಟ್ಗೆ ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೊರ್ಟೋಗ್ಬಿಡ್ತಾರೆ ಆ ಟೀಚರ್ ಆರ್ ಲೆಕ್ಚರರು. ಈ ಸ್ಟೂಡೆಂಟ್ಗೆ ಅದು ಗೊತ್ತಿರಲ್ಲ, ಒಂದು ಒಳ್ಳೆ ಇಂಪಾರ್ಟೆಂಟ್ ಮಿಸ್ ಆಗಿದೆ ಅಂತ. ಮತ್ತು ಇನ್ನೂ ಒಂದು ನಾಲ್ಕೈದು ಸ್ಟೂಡೆಂಟ್ಸ್ಗೆ ಹೇಳ್ತಿರ್ತಾನೆ, ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾರೆ, ಇನ್ನೊಬ್ಬ ಸ್ಟೂಡೆಂಟು ಬೇರೆ ಕಡೆ ಬೇರೆ ಎಕ್ಸ್ಪೆರಿಮೆಂಟು ಮಾಡ್ತಾ ಇರ್ತಾನೆ. ಈ ಟೀಚರ್ ಲೆಕ್ಚರರು ಇವ್ರು ನಾಲ್ಕೈದು ಜನಕ್ಕೆ ಹೇಳ್ಕೊಡುವಾಗ ಏ ಒಳ್ಳೆ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಿರ್ತಾನೆ ಎಕ್ಸ್ಪೆರಿಮೆಂಟ್ ಬಗ್ಗೆ. ಒಂದು ಒಂದು ಐದು ನಿಮಿಷ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಆಮೇಲೆ ಬೇರೆಯವ್ರನ್ನ ಕರೀತಾರೆ, ಬೇರೆ ಸ್ಟೂಡೆಂಟ್ನ, ನೀವು ಜಾಯ್ನ್ ಆಗಿ ನಾನು ಹಂಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಇವ್ರ ಜೊತೆ ನಿಮಗೂ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಕರೀತಾನೆ ಟೀಚರ್ ಆರ್ ಲೆಕ್ಚರರ್. ಅಷ್ಟರೊಳಗೆ ಯಾವುದೋ ಒಂದು ಪಾಯಿಂಟ್ ಹೇಳಿರ್ತಾರೆ ಅವ್ರಿಗೆ, ಅದು ಟೀಚರ್ ಲೆಕ್ಚರರ್ ಏನೋ ಬ್ಯುಸಿಯಲ್ಲಿ ಮಿಸ್ ಆಗ್ತಾನೆ, ಮಾಡ್ತಾರೆ ಬಿಡು ಎಕ್ಸ್ ಎಲ್ಲ ಒಂದು ಇದರಲ್ಲಿ ಏನೋ ಈ ಮೈಂಡು ಏನಾದರೂ ಬ್ಯುಸಿ ಟೆನ್ಷನ್ ಇದ್ದಾಗ ಒಂದೊಂದು ಸಲ ನಮಗೆ ಅರ್ಥ ಆಗಲ್ಲ, ಏನೋ ಒಂದು ಮಿಸ್ಟೇಕ್ ಆಗಿರುತ್ತೆ. ಆ ಟೀಚರ್ ಲೆಕ್ಚರರು ಆ ಎಕ್ಸ್ಪೆರಿಮೆಂಟ್ ಎಲ್ಲ ಹೇಳ್ಕೊಟ್ಟಿದ್ದೀನಿ ಬಿಡು ಮಾಡ್ತಾರೆ ಅನ್ನೋ ಥರದಲ್ಲಿ ಮೈಂಡ್ ಇರುತ್ತೆ ಅವ್ರಿಗೆ. ಆ ಟೈಮಲ್ಲಿ ಅರ್ಥ ಆಗಲ್ಲ, ಏನೋ ಒಂದು ಪಾಯಿಂಟ್ ಮಿಸ್ ಆಗಿದೆ, ಯಾರಿಗೋ ಈ ಆರು ಜನರಲ್ಲಿ ಯಾರೋ ಒಬ್ರಿಗೆ ಸಹ ಯಾವುದೋ ಒಂದು ಪಾಯಿಂಟ್ ಮಿಸ್ ಆಗಿದೆ ಅಂದರೆ ಅನ್ನೋದು ಅದು ಅವರ ಅರಿವಿಗೆ ಬರಲ್ಲ. ಇಲ್ಲೇನಾಗುತ್ತೆ ಅಂದರೆ ಎಲ್ಲ ರೆಗ್ಯುಲರಾಗಿ ಎಲ್ಲ ಮಾಡ್ತಾನೆ ಸ್ಟೂಡೆಂಟು, ರೆಗ್ಯುಲರಾಗಿ ಲ್ಯಾಬಿಗೆ ಬಂದು ಟೀಚರ್ ಲೆಕ್ಚರರ್ ಹೇಳ್ದಂಗೆ ಎಲ್ಲ ಮಾಡ್ತಾರೆ, ಅದು ಪ್ರಾಕ್ಟೀಸ್ ಮಾಡೋದಾಗ್ಬೋದು, ಇನ್ನೊಂದು ಮತ್ತೊಂದು what ever. Exam ದಿವಸ ಅವನ ದುರದೃಷ್ಟ, ಹತ್ತು ಎಕ್ಸ್ಪೆರಿಮೆಂಟಲ್ಲಿ ನೈನ್ ಎಕ್ಸ್ಪೆರಿಮೆಂಟು ಚೆನ್ನಾಗಿ ಅವ್ನಿಗೆ ಗೊತ್ತಿರುತ್ತೆ, ಹತ್ತನೇ ಎಕ್ಸ್ಪೆರಿಮೆಂಟಲ್ಲಿ ಚೆನ್ನಾಗಿ ಗೊತ್ತಿರುತ್ತೆ.
ಅದೇ ನಾನು ಹೇಳಿದ್ನಲ್ಲ, ಯಾವುದೋ ಒಂದು ಪಾಯಿಂಟ್ ಮಿಸ್ ಆಗಿರೋದು, ಅವನ ದುರದೃಷ್ಟ ಅದೇ ಬರುತ್ತೆ ಅವನಿಗೆ ಎಕ್ಸಾಮ್ ಟೈಮಲ್ಲಿ, ಅದೇ ಎಕ್ಸ್ಪೆರಿಮೆಂಟ್ ಅವ್ನಿಗೆ ಬರುತ್ತೆ. ಆ ಎಕ್ಸ್ಪೆರಿಮೆಂಟ್ ಬಗ್ಗೆ ಹಂಡ್ರೆಡಲ್ಲಿ ನೈ more than ninety five percent ಆ ಸ್ಟೂಡೆಂಟಿಗೆ ಗೊತ್ತು, ಬಟ್ ಯಾವುದೋ ಒಂದು very very important point miss ಆಗೋಯ್ತು. ಆ ಇಂಪಾರ್ಟೆಂಟ್ ಪಾಯಿಂಟ್ ಒಂದರಿಂದ ಅವನಿಗೆ ಸ್ಟಾರ್ಟ್ ಹೆಂಗೆ ಮಾಡಬೇಕು, ಎಲ್ಲಿಂದ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಎಲ್ಲ ಗೊತ್ತಿರುತ್ತೆ, ಆ ಒಂದು ಪಾಯಿಂಟಿಂದ ದೊಡ್ಡ ಪ್ರಾಬ್ಲಮೇ ಆಗೋಗುತ್ತೆ. ಓಕೆನಾ? ಸೊ ಇಂಥ ಟೈಮಲ್ಲಿ teachers or lecturers can help ಅಂತ ಅಂಥ ಟೈಮಲ್ಲಿ ಸಹಾಯ ಮಾಡ್ಬೋದು, ತಪ್ಪೇನೂ ಇಲ್ಲ. ಫೇಲ್ ಮಾಡೋದು ಬೇಡ, because ಯಾರು ಕೂಡ ಪರ್ಫೆಕ್ಟ್ ಇರಲ್ಲ, ಎಲ್ರಿಗೂ ಎಲ್ಲ ಗೊತ್ತಿರಲ್ಲ. ಸೊ ಆತ್ಮಸಾಕ್ಷಿನೇ ದೇವರು. ಕೆಲವೊಂದು ಸಂದರ್ಭಗಳಲ್ಲಿ ಅವ್ರವ್ರ ಮನ್ಸಿಗೆ ಏನು ಅನ್ಸಿದ್ರೆ ಅದು ಕರೆಕ್ಟು. ಸೊ ಈ ಸಿಚುಯೇಷನಲ್ಲಿ ಏನೋ ಏನೋ ಕಾನೂನು ಅದು ಅಂತೇಳಿ ಇದು ತಪ್ಪು ಇದು ಸರಿ ಅಂತೇಳಿ ಆ ಸ್ಟೂಡೆಂಟ್ನ ಫೇಲ್ ಮಾಡೋದಕ್ಕಿಂತ ಅವನ್ನ ಪಾಸ್ ಮಾಡಿ ಅವನಿಗೆ ಸಹಾಯ ಮಾಡೋದ್ರಿಂದ ಯಾವುದೇ ತಪ್ಪು ಅಥವಾ ಪಾಪ ಬರುತ್ತೆ ಆ ಥರ ಏನೂ ಇಲ್ಲ. ಬಟ್ ಏನಂದರೆ ಟೀಚರ್ಸ್ ಆರ್ ಲೆಕ್ಚರ್ಸ್ ಏನಿದ್ದಾರೆ ಅವರು ಕೂಡ ಅವರ ಲೈಫ್ಗೆ ತೊಂದರೆ ಆಗದ ರೀತಿಯಲ್ಲಿ ಕೇರ್ಫುಲ್ಲಾಗಿ ನೀಟಾಗಿ ಮ್ಯಾನೇಜ್ ಮಾಡಬೇಕು. ಓಕೆ, ಇದು ನನ್ನ ಒಂದು ಸಲಹೆ, ನನ್ನ ರಿಕ್ವೆಸ್ಟ್. ನೆಕ್ಸ್ಟು ಇನ್ನೊಬ್ಬರು ಇನ್ನೊಬ್ಬ ಟೀಚರ್ ಲೆಕ್ಚರರು ಏನೋ ಒಂದು ಏನೋ ಒಂದು ಹೇಳ್ಕೊಟ್ಟಿರ್ತಾನೆ ಲ್ಯಾಬಲ್ಲಿ. ಒಬ್ಬ ಸ್ಟೂಡೆಂಟ್ಗೆ ಅದು ಪಾಪ ಹೊಸದು, ಲೈಫಲ್ಲಿ ಅದು ನೋಡೇ ಇರಲ್ಲ, ಅದೇನು ಮಾಡ್ಬೇಕು ಹೆಂಗೆ ಮಾಡಬೇಕು ಅಂತ. ಆ ಟೀಚರ್ ಲೆಕ್ಚರರ್ ಏನಿದ್ದಾನೆ ಅಲ್ಲಿ ಅಲ್ಲಿ ಎಂಟು ಏಳು ಜನ ಗ ಸ್ಟೂಡೆಂಟ್ಸ್ ಇರ್ತಾರೆ, ಏಳು ಜನ ಸ್ಟೂಡೆಂಟ್ಸ್ ಇರ್ತಾರೆ. ಏನು ಒಂದೇ ಸಲ ಹೇಳ್ತಾನೆ, ಒಂದೇ ಸಲ, ಅದು slow voice, low voice, slow ಅಲ್ಲ ಲೋ ವಾಯ್ಸ್, ತುಂಬ ಕಡಿಮೆ ವಾಯ್ಸಲ್ಲಿ ಒಂದು ಸಲ ಹಿಂಗೆ ಹಿಂಗೆ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಬೇರೆಯವರು ಅಲ್ಲಿ ಆರು ಜನದಲ್ಲಿ ಐದು ಜನ ಕ್ಯಾಚ್ ಮಾಡ್ತಾರೆ. ಈ ಆರನೇ ಅವನಿಗೆ ಇವನಿಗೆ ಇವನ ಮೈಂಡೇ ಒಂಥರ ಇರುತ್ತೆ, ಡಿಫ್ರೆಂಟ್ ಇರ್ತಾನೆ, ಸಡನ್ನಾಗಿ ಕ್ಯಾಚ್ ಆಗಲ್ಲ. ಒಂದು ವೇಳೆ ಅರ್ಥ ಆಗಿದ್ರು ನೂರಕ್ಕೆ ನೈಂಟಿ ಪರ್ಸೆಂಟು ಅರ್ಥ ಮಾಡ್ಕೊಂಡಿರ್ತಾನೆ, ಒಂದು ಪಾ ಇನ್ನು ಫೈವ್ ಪರ್ಸೆಂಟು ಅರ್ಥ ಆಗಿರಲ್ಲ. ಆ ಟಿ ಆ ಟೀಚರ್ ಲೆಕ್ಚರ್ ಏನಿದ್ದಾನೆ, ಏನಾದರೂ ಮಾತಾಡೋಕ್ಕೋದ್ರೆ ಒಂದು ರೀತಿ ಭಯ ಆಗೋ ರೀತಿಯಲ್ಲಿ ಆ ಟೀಚರ್ ಲೆಕ್ಚರ್ ಸೀರಿಯಸ್ಸಾಗಿರ್ತಾನೆ. ಏನಾದರೂ ಮಾತಾಡಿದ್ರೆ ಬೈತಾನೇನೋ, ಇನ್ಯಾವುದಾದ್ರು ತೊಂದರೆ ಮಾಡ್ತಾನೇನೋ. ಅಂದರೆ ಕೆಲವು ಟೀಚರ್ಸ್ ಲೆಕ್ಚರ್ಸನ್ನು ತುಂಬ ಸ್ಟ್ರಿಕ್ಟ್ ಮಾಡ್ತಾರೆ, ತುಂಬ ಸ್ಟ್ರಿಕ್ಟ್ ಇರ್ತಾರೆ. ಅಂದರೆ ಬೇರೆ ಸ್ಟೂಡೆಂಟ್ಸ್ ಏನಾದ್ರು ಮಾತಾಡೋಕ್ಕೆ ಹೋದರೆ ಅವ್ರನ್ನ ಸರಿಯಾಗಿ ಮಾತಾಡೋಕ್ಕೆ ಅಲೋ ಮಾಡಲ್ಲ ಈ ಥರ. ಅವನಿಗೆ ಪಾಪ ಜಸ್ಟ್ ಹೊಸ್ದಾಗಿ ಜಾಯ್ನ್ ಆಗಿದ್ದಾನೆ ಸ್ಕೂಲ್ ಆರ್ ಕಾಲೇಜ್ಗೆ. ಸೊ ಅವನು ಏನು ಮಾತಾಡೋಕ್ಕೋಗಲ್ಲ, ಏನೂ ಕೇಳೋಕ್ಕೋಗಲ್ಲ, ನೋಡ್ತಾನೆ, ಅಬ್ಸರ್ವ್ ಮಾಡ್ತಾನೆ, ಓ ಓ ಹಿಂಗೆ ಹಿಂಗೆ ಅಂತ ಅಂದ್ಕೊಂಡು ಮಾಡ್ಬೋದು ಬಿಡು ಅನ್ನೋ ಒಂದು ಇದರಲ್ಲಿ ಇದಾಗ್ಬಿಡ್ತಾನೆ. ತನ್ನ ಕೈಲಿ ಎಷ್ಟಾದಷ್ಟು ಮಾಡ್ತಾನೆ, ಬೇರೆಯವ್ರು ಮಾಡೋದು ಅಬ್ಸರ್ವ್ ಮಾಡ್ತಾನೆ, ಹೆಂಗೋ ಆಗುತ್ತೆ ಬಿಡು ಅಂತ ಫೀಲ್ ಅವನು ಸುಮ್ಮನಾಗ್ಬಿಡ್ತಾನೆ. ಎಕ್ಸಾಮ್ ಟೈಮಲ್ಲಿ ಏನಾಯಿತು ಅಂದರೆ, ಮಾಡೋಕ್ಕೆ ಅದನ್ನ ಮಾಡೋಕ್ಕೆ ಹೋಗೋವಾಗ ಸ್ಟ್ರಕ್ ಆಗಿಬಿಟ್ಟ, ಡೌಟ್ ಆಗಿಬಿಟ್ಟ. ಇವಾಗ ಇದು ಮಾಡದೆ ಇಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅವನಿಗೆ ಕನ್ಫ್ಯೂಸ್ ಆಗ್ಬಿಟ್ಟ, ಅಲ್ಲೇ ಸ್ಟಾಪ್ ಆಗಿಬಿಟ್ಟ. ನೋಡಿ, ಈ ಥರ ಒಂದು ಕೇಸ್ಗಳಲ್ಲಿ, ಸಿಚುಯೇಷನ್ಸಲ್ಲಿ Teachers or lecturers can support such students ಅಂತ. ಅಂಥ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡ್ಬೋದು, ಸಹಾಯ ಮಾಡ್ಬೋದು, ತಪ್ಪೇನೂ ಇಲ್ಲ. ಆತ್ಮಸಾಕ್ಷಿನೇ ದೇವರು. ಓಕೆ, ಕೆಲವೊಂದು ಅವರ ಮನಸ್ಸಿಗೆ ಏನನ್ಸಿದ್ರೆ ಕರೆಕ್ಟು, ನನ್ನ ಪ್ರಕಾರ ತಪ್ಪಾಗಲ್ಲ, ಪಾಪ ಬರೋದು ಆ ಥರ ಏನಿಲ್ಲ. ಅಂಥ ಸ್ಟೂಡೆಂಟ್ಸ್ಗೆ ಎಂಥ ಟೈಮಲ್ಲಿ ಸಹಾಯ ಮಾಡುವುದು, there is no wrong ಅಷ್ಟು. ಇನ್ನು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂತಂದರೆ, ಗುಡ್ ಸ್ಟೂಡೆಂಟು ಅವನಿಗೆ ಸರಿಯಾಗಿ ಓದೋಕ್ಕಾಗಿರಲ್ಲ. ಗುಡ್ ಸ್ಟೂಡೆಂಟು ತಪ್ಪೇನು ಮಾಡಿಲ್ಲ, ಹಾರ್ಡ್ ವರ್ಕ್ ಹಾರ್ಡ್ ವರ್ಕರೇನೆ, ಸರಿಯಾಗಿ ಓದೋಕ್ಕಾಗಿಲ್ಲ, ಏನೋ ಪ್ರಾಬ್ಲಮ್ ಆಗಿರುತ್ತೆ, ಓದಲಿಕ್ಕೆ ಸರಿಯಾದ ಎನ್ವಿರಾನ್ಮೆಂಟ್ ಸಿಗಿರಲಿಲ್ಲ, ಸಿಕ್ಕಿರಲಿಲ್ಲ, ಎನ್ವಿರಾನ್ಮೆಂಟು ಸಿಕ್ಕಿರ ಇರಲಿಲ್ಲ, ಸಿಕ್ಕಿರೋದು ಇರಲ್ಲ. ಪ್ಲಸ್ಸು ಇನ್ನೇನಾದರೂ ಹೆಲ್ತ್ ಇಶ್ಯೂ ಆಗಿರುತ್ತೆ ಎಕ್ಸಾಮ್ ಟೈಮಲ್ಲಿ, ಇಲ್ಲ ಮನಿ ಇಶ್ಯೂ ಆಗಿರುತ್ತೆ, ಇಲ್ಲ ಯಾರೋ ಅವನಿಗೆ ಚೀಟಿಂಗ್ ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ, ಇನ್ನೇನೋ ತೊಂದರೆ ಆಗಿರುತ್ತೆ. ಸೊ ಇದು ಬೇರೆಯವ್ರಿಗೆ ಫೇಸ್ ನೋಡಿ ಅರ್ಥ ಆಗಲ್ಲ. ಆ ಸ್ಟೂಡೆಂಟ್ ಏನಂದರೆ ಇಂಥವೆಲ್ಲ ಹೆಂಗೆ ಈ ಬೇರೆಯವ್ರಿಗೆ ಹೇಳೋದು ಅಂತೇಳಿ ಸುಮ್ಮನೆ ಸೈಲೆಂಟಾಗಿರ್ತಾನೆ. Because ಕೆಲವೊಂದು ಹೇಳಿಕೊಳ್ಳಲಾರದಂತಹ ಕೆಲವೊಂದು ಇಶ್ಯೂಸ್, ಕೆಲವೊಂದು ವಿಚಾರಗಳು, ಸಂಗತಿಗಳು ಇರ್ತವೆ. ಅದಕ್ಕೋಸ್ಕರ ಸುಮ್ಮನೆ ಸೈಲೆಂಟಾಗಿರ್ತಾನೆ, ಬೇರೆಯವ್ರಿಗೆ ಫೇಸ್ ನೋಡಿ ಅರ್ಥ ಆಗಲ್ಲ. ಸೊ ಎಕ್ಸಾಮ್ ಟೈಮ್ ಈ ಕಾರಣದಿಂದ ಎಕ್ಸಾಮ್ ಟೈಮಲ್ಲಿ ಇನ್ನೇನಾದರೂ ಪ್ರಾಬ್ಲಮ್ ಆಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಸೊ ನನ್ನ ಪ್ರಕಾರ, ನನ್ನ ಅಭಿಪ್ರಾಯ, ಈ ಥರ ಒಂದು ಕೇಸ್ಗಳಲ್ಲಿ, ವಿಚಾರಗಳಲ್ಲಿ, ಸಂದರ್ಭಗಳಲ್ಲಿ one can help such people ಅಂತ. ಅಂದರೆ ಸಹಾಯ ಮಾಡ್ಬೋದು, ಹೆಲ್ಪ್ ಮಾಡ್ಬೋದು, ಸ್ವಲ್ಪ ಸಪೋರ್ಟ್ ಮಾಡ್ಬೋದು, ತಪ್ಪೇನೂ ಇಲ್ಲ. ಹಾಗೆ ನೋಡಿ, ಇಷ್ಟೊತ್ತು ನಾನು ಏನು ಹೇಳಿದೆ, ಇವೆಲ್ಲ ಎಕ್ಸಾಂಪಲ್ಸ್ ಅಷ್ಟೇನೆ. ಇದೇ ಥರ ಲೈಫಲ್ಲಿ ಕೆಲವೊಂದು ಸಿಚುಯೇಷನ್ಸು, ಸಂದರ್ಭಗಳು ಬರ್ತವೆ. ಓಕೆನಾ? ನಾನು ಇಂಥ ಸಿಚುಯೇಷನಲ್ಲಿ ಈ ಥರ ಬರುತ್ತೆ, ಹಿಂಗೆ ಮಾಡಬೇಕು ಅಂತ ನಾನು ಡೀಟೇಲಾಗಿ, ನೀಟಾಗಿ, ಕ್ಲಿಯರಾಗಿ ಅವೆಲ್ಲ ಹೇಳೋಕ್ಕಾಗಲ್ಲ. ಏನಂದರೆ ಇಷ್ಟೊತ್ತು ನಾನು ಏನು ವಿಡಿಯೋದಲ್ಲಿ ಮಾತಾಡಿದೆ, ಇದರಿಂದ ಒಂದು ಐಡಿಯಾ ಬರುತ್ತೆ ಎಲ್ರಿಗೂ, ಒಂದು ಐಡಿಯಾ ಸಿಗುತ್ತೆ. ಸೊ ಇದೇ ಥರ ಸಿಮಿಲರ್, ಇದೇ ಥರ ಏನಾದರೂ ಲೈಫಲ್ಲಿ ಅದು ಎನಿ ಸಿಚುಯೇಷನ್, ಯಾವುದೇ ಸಿಚುಯೇಷನ್ ಆಗ್ಬೋದು, ಆ ಸಂದರ್ಭ ಬಂದಾಗ ಸೊ ಥಿಂಕ್ ಮಾಡಿದ್ರೆ, ಆಲೋಚನೆ ಮಾಡಿದ್ರೆ ಏನು ಮಾಡ್ಬೋದು ಅಂತ ಅರ್ಥ ಆಗುತ್ತೆ. ನೋಡು, ಇವಾಗ ಸಿಚುಯೇಷನ್ ಹಿಂಗಿದೆ, ಈ ಥರ ಇದೆ, ಇವಾಗ ನಾನು ಏನು ಮಾಡ್ಬೋದು, ಹೆಲ್ಪ್ ಮಾಡ್ಬೋದಾ, ಬಿಡ್ಬೋದಾ, ಸಹಾಯ ಮಾಡಿದ್ರೆ ಏನಾದ್ರು ತಪ್ಪಾಗುತ್ತಾ? ಸೊ ಥಿಂಕ್ ಮಾಡಿದ್ರೆ ಸೊ ಅರ್ಥ ಆಗುತ್ತೆ. ಆತ್ಮಸಾಕ್ಷಿನೇ ದೇವರು. ಏನಂದರೆ ಅವ್ರವ್ರ ಲೈಫ್ಗೆ ತೊಂದರೆ ಆಗದ ರೀತಿಯಲ್ಲಿ ನೀಟಾಗಿ, ಕ್ಲಿಯರಾಗಿ ಮ್ಯಾನೇಜ್ ಮಾಡಬೇಕು ಅಷ್ಟೇನೆ. So no wrong. So so ಎಲ್ಲರಿಗೂ ಒಂದು ಐಡಿಯಾ ಬಂತು ಅಂತ ಅಂದ್ಕೊಳ್ತೀನಿ. Because ಅದೇ wrong right ಅನ್ನೋದಕ್ಕಿಂತ ಕೆಲವೊಂದು ಸಂದರ್ಭಗಳಲ್ಲಿ kindness, ಕರುಣೆ ಅನ್ನೋದು ಗ್ರೇಟ್ ಆಗುತ್ತೆ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ಹೆಲ್ಪ್ ಮಾಡ್ಬೋದು, ತಪ್ಪು ಸರಿ ಅನ್ನೋದಕ್ಕಿಂತ. ಅಂಥದ್ದೇನು ಆಗಲ್ಲ, ಅಂಥ ಪಾಪ ಏನು ಬರಲ್ಲ, ದೇವರು ಅಂಥ ಶಿಕ್ಷೆ ಏನು ಕೊಡಲ್ಲ. ಇದೇ ಸತ್ಯ. Thank you.